ನಮಸ್ತೆ ವೀಕ್ಷಕರೇ, ನಾನು doctor Vinutharajesh, Star Destiny ವೀಕ್ಷಕರಿಗೆ ಎಲ್ಲರೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ, ಇವತ್ತು ನಾನು ಮೇಷರಾಶಿಯಲ್ಲಿ ಹುಟ್ಟಿರುವಂತಹ ಪ್ರಥಮ ನಕ್ಷತ್ರ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರುವಂಥದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಇದಕ್ಕೆ ಅಕ್ಷರ ಬಂದು ಚ ಅನ್ನೋ ಅಕ್ಷರ ಬರುತ್ತೆ. ಅಕಸ್ಮಾತ್ ನನಗೆ ಗೊತ್ತಿಲ್ಲ ಮ್ಯಾಮ್, ನಂದು ರಾಶಿ ನಕ್ಷತ್ರ ಯಾವುದಂತ ಗೊತ್ತಿಲ್ಲ, ನಿಮ್ಮ ಹೆಸರು ಚ ಇಂದ ಪ್ರಾರಂಭ ಆಗ್ತಿದ್ರು ಸಹ ಈ ಒಂದು ಮೇಷರಾಶಿಯ ಇವತ್ತು ನಾನು ಮಾತಾಡ್ತಿರೋಂತಹ ಅಶ್ವಿನಿ ನಕ್ಷತ್ರದ ಪ್ರಿಡಿಕ್ಷನ್ಸ್ ಸಹ ನಿಮಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಚ ಅನ್ನೋ ಹೆಸರಿತ್ತು ಖಂಡಿತ ಫಾಲೋ ಮಾಡಿ. mesharashi ನಿಮಗೆ ಗೊತ್ತಿಲ್ಲ, ನಿಮ್ಗೆ ಯಾವ್ದು ನಕ್ಷತ್ರ ಬರುತ್ತೆ ಗೊತ್ತಿಲ್ಲ, ಅದ್ರ ಪ್ರಕಾರವಾಗಿ ಅಶ್ವಿನಿ ನಕ್ಷತ್ರ ಬರುತ್ತೆ. ಇದು ಹೆಸರು ಬಲದ ಪ್ರಕಾರವಾಗಿ ಉಪಯೋಗ ಮಾಡ್ತಿರೋಂಥವ್ರು. ಅಕಸ್ಮಾತ್ ನನಗೆ ಗೊತ್ತು ಮ್ಯಾಮ್, ನನ್ನ ಜಾತಕದ ಪ್ರಕಾರವಾಗಿ ನಂದು mesharashi ಅಶ್ವಿನಿ ನಕ್ಷತ್ರ, it's also for you. 2025 ಯಾವ ರೀತಿ ಇರುತ್ತೆ, ಸಂಪೂರ್ಣ ವರ್ಷ ಏನೆಲ್ಲ ಪ್ರಾಬ್ಲಮ್ಸ್ ಆಗ್ಬೋದು, ಏನೆಲ್ಲ ನಿಮಗೆ ಬೆನಿಫಿಟ್ಸ್ ಇದೆ, ಪ್ರತಿಯೊಂದು ನಾನು ನಿಮಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಮುಖ್ಯವಾಗಿ mesharashi ಅಶ್ವಿನಿ ನಕ್ಷತ್ರ ಅಂತ ಹೇಳಿದಾಗ ಇದು ಬರುವಂಥದ್ದು ಮೇಷರಾಶಿಗೆ ಅಧಿಪತ್ಯ ಬರುವಂಥದ್ದು ಕುಜ, ಆದರೆ ಅಶ್ವಿನಿ ನಕ್ಷತ್ರಕ್ಕೆ ಅಧಿಪತಿ ಬರುವಂಥದ್ದು ಕೇತು. ಸೊ ಇಲ್ಲಿ ಏನಾಯಿತು, ಕುಜ ಮತ್ತು ಕೇತುವಿನ ಒಂದು ಸಂಯೋಗ ಆಗ್ತಾ ಬರುತ್ತೆ. ಅಂದರೆ ನಿಮ್ಮ ಮೈಂಡಲ್ಲಿ ಹೆಂಗೆ ಎಷ್ಟು ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ, ನಾವು ಹೇಳ್ತೀವಲ್ಲ ಎಷ್ಟು ಸರ್ಪ್ರೈಸಿಂಗ್ ಆಗಿ ವರ್ಕ್ ಆಗುತ್ತೆ ಅಂತಂದರೆ, ನಿಮ್ಮ ರಾಶಿಯ ಪ್ರಕಾರವಾಗಿ ನೀವು ಯಾವ ತತ್ವದ ಮನುಷ್ಯ, ಯಾವ ವ್ಯಕ್ತಿತ್ವ ಇರುತ್ತೆ ಅನ್ನೋದು ಕೂಡ ನಾವು ಪರಿಗಣಿಸ್ಬೋದು. ಫಾರ್ ಎಕ್ಸಾಂಪಲ್, ಈಗ ನಿಮ್ಮ ಮೀನ ರಾಶಿ ಇರುತ್ತೆ ಅನ್ಕೊಳ್ಳಿ, ತುಂಬ ನಾಲೆಜಬಲ್ ಪರ್ಸನ್ ಇರ್ತಾರೆ, ಅವರ ನಾಲೆಜ್ನ ಶೇರ್ ಮಾಡೋಕ್ಕೆ ತುಂಬ ಇಷ್ಟಪಡ್ತಾರೆ, ಜನಗಳನ್ನ ಬೇಗ ನಂಬ್ತಾರೆ. ಈ ಕೆಲವು ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತಲ್ಲ, ಇದು ಎಷ್ಟೇ ಏನೇ ಮಾಡಿದ್ರು ಕೂಡ ನೀವು ಮಿಸ್ ಆಗೋಕ್ಕಾಗಲ್ಲ. ಅದರಲ್ಲಿ ಯಾವ ನಕ್ಷತ್ರ ಬರುತ್ತೆ ಅದ್ರ ಪ್ರಕಾರ ಮತ್ತೆ ನಾವು ಡ್ರಿಲ್ ಡೌನ್ ಮಾಡ್ಬೋದು, ಈ ವ್ಯಕ್ತಿ ಇದೇ ರೀತಿಯಾದ ಡಿಸಿಷನ್ ತಗೊಳ್ಳೋಂಥ ವ್ಯಕ್ತಿತ್ವ ಅಂತಲೂ ಸಹ ಹೇಳ್ಬೋದು. ಅದೇ ಥರ mesharashi ಅಶ್ವಿನಿ ನಕ್ಷತ್ರದವರು ತುಂಬ ಓವರ್ ಕಾನ್ಫಿಡೆಂಟ್ ಇರ್ತಾರೆ. ಪ್ರತಿಯೊಂದು ಡಿಸಿಷನ್ ಅಷ್ಟೇ, ಇದು ಹೀಗೆ ಮಾಡ್ತೀನಿ, ಇದು ಹೀಗೆ ನಡೆಯುತ್ತೆ ಅನ್ನುವಂಥದ್ದು ತುಂಬಾ ಓವರ್ ಕಾನ್ಫಿಡೆಂಟ್ ಇರುತ್ತೆ. ಕೇತು ಅಂತ ಒಂದು ಇದು ಬಂತು, ನಾನು ಹೇಳಿದೆ ನಿಮಗೆ, ಕೇತು ಅದರ ಆಧಿಪತ್ಯ ಬರುತ್ತೆ. ಅಶ್ವಿನಿ ನಕ್ಷತ್ರಗಳು ನಿಮಗೆಲ್ಲ ಗೊತ್ತಿರುತ್ತೆ, ಅಶ್ವಿನಿ ಕುಮಾರರು ಅಂತ ನಾವು ಹೇಳ್ತೀವಿ. ಅಶ್ವಿನಿ ನಕ್ಷತ್ರಕ್ಕೆ ತುಂಬ ಒಳ್ಳೆ ಪ್ರೊಫೆಷನ್ನು, ಡಾಕ್ಟರ್ ಪ್ರೊಫೆಷನ್ ಅಂತಲೇ ಹೇಳ್ಬೋದು. ತುಂಬ ಜನ ಇರ್ತೀರ ಆಲ್ರೆಡಿ, ನಿಮಗೆ ಗೊತ್ತಿಲ್ದಿರಾನೆ ಈ mesharashi ಅಶ್ವಿನಿ ನಕ್ಷತ್ರದವರು ಹೆಚ್ಚಾಗಿ ಡಾಕ್ಟರ್ಸ್ ಇರ್ತಾರೆ. ಡಾಕ್ಟರ್ಸ್ ಇದ್ದವರು ಆ ಪ್ರೊಫೆಷನಲ್ಲಿ ತುಂಬಾ ಹೈಯೆಸ್ಟ್ ಆಗಿ ಒಳ್ಳೆ ಹೆಸರನ್ನ ತಗೊಂಡಿರ್ತಾರೆ. ಆ ವೃತ್ತಿಯಲ್ಲಿ, ಆ ಡಾಕ್ಟರ್ ಪ್ರೊಫೆಷನಲ್ಲೇ ತುಂಬ ಒಳ್ಳೆ ಹೆಸರನ್ನ ತಗೊತಿರ್ತಾರೆ. ಈವನ್ ಆಯುರ್ವೇದಿಕ್ ಇರ್ಬೋದು, ಈವನ್ BDS ಇರ್ಬೋದು, ಯಾವುದೇ ರೀತಿಯಾದ ಒಂದು ಡಾಕ್ಟರ್ ಇರ್ಬೋದು ಸಹ ಒಳ್ಳೆ ಒಂದು ಪ್ರೊಫೆಷನ್ ಅದು ಅವ್ರಿಗೆ. ಇದರ ಜೊತೆಗೆ ಎಗೇನ್ ಇದು ಕುಜನ ತತ್ವ ಹೆಚ್ಚು ಬರೋದ್ರಿಂದಲೂ ಸಹ ಸೋಲ್ಜರು, ಅಡ್ಮಿನಿಸ್ಟ್ರೇಟಿವ್, ಈ ಥರ IAS ಮಾಡುವಂಥದ್ದು, ಇವೆಲ್ಲ ತುಂಬ ಆಸೆ ಆಕಾಂಕ್ಷೆಗಳು ಜಾಸ್ತಿ ಇರುತ್ತೆ. ಗೌರ್ಮೆಂಟ್ ಕೆಲಸದವರು ತುಂಬ ಹೆಚ್ಚಾಗಿ ಕಾಣ್ಬೋದು mesharashi ಅಶ್ವಿನಿ ನಕ್ಷತ್ರದವರಿಗೆ. ಅಕಸ್ಮಾತ್ ಇಲ್ಲ ಮ್ಯಾಮ್, ನಾನು ಅಂದ್ಕೊಂಡಿದ್ದೆ ಬಟ್ ನಾನು ಫುಲ್ಫಿಲ್ ಮಾಡೋಕ್ಕಾಗಿಲ್ಲ, ಬೇರೆ ಯಾವುದೋ ಒಂದು ಗ್ರಹಗಳು ನಿಮ್ಮ ಒಂದು ಲಗ್ನ ಚಾರ್ಟಲ್ಲಿ ಯಾವುದೋ ಒಂದು ಗ್ರಹಗಳು ನಿಮ್ಗೆ ಅದು ಸ್ಟಾಪ್ ಮಾಡಿದ್ದೆ ಅಂತ ಹೇಳ್ಬೋದು, ಅಥವಾ ನಿಮ್ಗೆ ಅದರ ಅವಕಾಶ ಕೊಟ್ಟಿಲ್ಲ ಅಂತ ಹೇಳ್ಬೋದು. 2025ನಲ್ಲೂ ಅಷ್ಟೇ ತುಂಬ ವಿಶೇಷವಾಗಿರೋಂತಹ ನಾವು ರಿಸಲ್ಟ್ಸ್ನ ನೋಡ್ಬೋದು. ಸದ್ಯದ ಮಟ್ಟಿಗೆ ರಾಹು ಮತ್ತು ಕೇತುವಿನ ಒಂದು ಅಂದರೆ ಇರುವಂತಹ ಪರಿಸ್ಥಿತಿ 2025 ಬಿಗಿನಿಂಗಲ್ಲಿ ಇನ್ನೂ ಟ್ರಾನ್ಸಿಟ್ ಆಗಿರೋದಿಲ್ಲ ರಾಹು ಮತ್ತು ಕೇತು. ಸೊ ಮೀನರಾಶಿಯಲ್ಲಿರುತ್ತೆ ರಾಹು, ಹಾಗೆ ಈ ಕಡೆ ಕನ್ಯಾ ರಾಶಿಯಲ್ಲಿ ಕೇತು ಇರುತ್ತೆ.
ಸೊ ಯಾವಾಗ ಇದು ಬದಲಾವಣೆ ಆಗುತ್ತೆ, ಸೊ ಇದು ಆ್ಯಂಟಿ ಕ್ಲಾಕ್ ಆಗುತ್ತೆ. ಸೊ ಹಾಗಾಗಿ ಕುಂಭರಾಶಿಗೆ ಬರುತ್ತೆ ಮತ್ತು ಸಿಂಹರಾಶಿಗೆ ಹೋಗುತ್ತೆ. ಕುಂಭಕ್ಕೆ ಬಂದಾಗ ಮೂರನೇ ಮನೆ ಒಂದು ಅಧಿಪತಿ ಬರುತ್ತೆ. ಈಗ ಎರಡನೇ ಮನೆ, ಬಟ್ ಚೆನ್ನಾಗಿದೆ, ಓವರ್ ಆಲ್ ಸೂಪರ್ ಇದೆ ಅಂತಲೇ ಹೇಳ್ಬೋದು. ಬಟ್ ಮೇ ತಿಂಗಳಿಗೆ ಬಂದಾಗ ಲಿಟಿಗೇಷನ್ ಆಗ್ಬೋದು. ನಿಮ್ಮ ಪ್ರಾಪರ್ಟಿ ಯಾವುದಾದ್ರೂ ನಿಮ್ಮ ಹೆಸರಿನಲ್ಲಿರುವಂತಹ ಪ್ರಾಪರ್ಟಿ ಸಡನ್ನಾಗಿ ಯಾರಾದರೂ ಇದು ನನ್ನ ಪ್ರಾಪರ್ಟಿ ಅಥವಾ ಇದು ನನ್ನ ಜಾಗಕ್ಕೆ ಬಂದಿರೋಂಥದ್ದು, ನಾನು ಆಲ್ರೆಡಿ ಇದಕ್ಕೆ ಓನರು ಅನ್ನುವಂಥದ್ದು ನಿಮಗೆ ಗೊತ್ತೇ ಇಲ್ಲ. ಒಂದು ರೀತಿಯಲ್ಲಿ ನಿಮಗದು ಲಿಟಿಗೇಷನ್ ಕ್ರಿಯೇಟ್ ಆಗುತ್ತೆ. ಸ್ಪೆಷಲಿ ಪ್ರಾಪರ್ಟಿ ಮೇಲೆ ಹೇಳ್ತಾ ಇದ್ದೀನಿ. ನೀವಿರುವಂಥ ಮನೆಯೇ ಆಗಿರ್ಬೋದು, ಹೊಸದಾಗಿ ಆದರೂ ಖರೀದಿ ಮಾಡೋ ಪ್ರಾಪರ್ಟಿನೇ ಆಗಿರ್ಬೋದು, ಸಂಖ್ಯೆ ಸಹ 9 ಬರ್ತಿದೆ. ಸೊ ತುಂಬ ಕೇರ್ಫುಲ್ ಆಗಿರಿ, ಪ್ರಾಪರ್ಟಿ ವಿಚಾರದಲ್ಲಿ ತುಂಬಾ ಕೇರ್ಫುಲ್ ಆಗಿರಿ. ಇನ್ಫ್ಯಾಕ್ಟ್ ನಾನು ಪ್ರಾಪರ್ಟಿ ತುಂಬ ಚೆನ್ನಾಗಿ ಹೈಕ್ ಆಗುತ್ತೆ, ಸೂಪರ್ ಆಗಿದೆ ಅಂತ ನಾನು ಹೇಳ್ತಾನೆ ಬರ್ತಿದ್ದೀನಿ. ಬಟ್ ಇಂಡಿವಿಜುವಲ್ ಆಗಿ ನಾವು ನೋಡೋಕೆ ಹೋದಾಗ ಕೆಲವ್ರಿಗೆ ಅದು ತುಂಬಾ ಒಳ್ಳೆ ಬೆನಿಫಿಟ್ ಇರುತ್ತೆ, ಕೆಲವ್ರಿಗೆ ಅದರಿಂದ ಪ್ರಾಬ್ಲಮ್ಸ್ ಆಗುತ್ತೆ. ಬಟ್ ಆಸೆ ಆಕಾಂಕ್ಷೆಗಳನ್ನು ಕಂಪ್ಲೀಟ್ ಮಾಡ್ಕೊಳ್ಳುವಂಥ ವರ್ಷ ಅಂದರೆ ಇನ್ನೂ ಅದನ್ನು ನೀವು ಅರ್ಧ ಮಾಡಿರ್ತೀರಾ, ಮುಗಿಸಿರಲ್ಲ, ಕಂಪ್ಲೀಟ್ ಮಾಡಿರಲ್ಲ, ಅರ್ಧಂಬರ್ಧ ಮಾಡಿ ಮುಗಿಸಿರೋಂಥ ಒಂದು ಮನೆ ಇರಬಹುದು. ಅದನ್ನು ಪರಿಪೂರ್ಣವಾಗಿ ಕಂಪ್ಲೀಟ್ ಮಾಡೋದಕ್ಕೆ ತುಂಬ ಒಳ್ಳೆ ವರ್ಷ 2025ನಲ್ಲಿ. ಸುಮಾರು ಜನ ನನಗೆ ಕನ್ಸಲ್ಟೇಷನಲ್ಲಿ ಕೇಳಿದಾಗ ನಾನು ಹೇಳಿದ್ದೆ ಅಂಥವ್ರಿಗೆ, 2025ನಲ್ಲೇ ನಿಮ್ಮ ಮನೆ ಕಂಪ್ಲೀಟ್ ಆಗೋದು, ಅರ್ಧಂಬರ್ಧಾಗಿರುತ್ತೆ, ಕೋಟ್ಯಾಂತರ ರೂಪಾಯಿ ನೀವು ಇನ್ವೆಸ್ಟ್ ಮಾಡಿಬಿಟ್ಟಿರ್ತೀರಾ ಒಂದು ಮನೆಗೋಸ್ಕರ ಅಂತ ಹೇಳಿ. ಬಟ್ ಎಷ್ಟೋ ಸಲ ಏನಾಗುತ್ತೆ, ಅದು ಎಷ್ಟೋ ಒಂದು ಅರ್ಧಕ್ಕೆ ಕಂಪ್ಲೀಟ್ ಆಗಿರುತ್ತೆ, ಬಿಲ್ಡಿಂಗ್ ಸ್ಟ್ರಕ್ಚರಲ್ಲಿ ಕಂಪ್ಲೀಟ್ ಆಗಿರುತ್ತೆ, ಬಟ್ ಇಂಟೀರಿಯರ್ಸ್ ಆಗಿರೋದಿಲ್ಲ, ಅಥವಾ ಬೇರೆ ಏನೋ ಒಂದು ಬಾಗಿಲುಗಳು, ಕಿಟಕಿಗಳು ಏನೋ ಒಂದು ನಿಮಗೆ ಅದು ಸ್ಟಾಪ್ ಆಗಿಬಿಟ್ಟಿರುತ್ತೆ. ನೋಡಿ, ಮನೆ ವಿಚಾರಕ್ಕೆ ಬಂತು ಅಂತಂದರೆ ಅದು ಎಷ್ಟು ಮಿರಾಕ್ಯುಲಸ್ ವರ್ಕ್ ಆಗುತ್ತೆ. ನೀವು ಸ್ಟಾರ್ಟ್ ಮಾಡೋ ಸಂದರ್ಭ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಮತ್ತು ನಿಮ್ಮ ಜಾತಕದಲ್ಲಿ ಆ ಯೋಗ ಇದೆಯಾ ಅದನ್ನು ನೋಡಿಕೊಂಡು ನೀವು ಪ್ರಾರಂಭ ಮಾಡಿದಾಗ ಮಾತ್ರ ನಿಮಗೆ ಕಂಪ್ಲೀಷನ್ ಆಗೋದು. ಎಷ್ಟೋ ಜನ ಸ್ಟಕ್ ಆಗಿದ್ದೀರಾ ಮನೆ ಕಟ್ಟಿರೋದ್ರಲ್ಲಿ, ಅರ್ಧಂಬರ್ಧ ಮಾಡಿಕೊಂಡು ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗ್ದಿರಾ ಸಾಲ ಮಾಡಿ ಎಷ್ಟೋ ಜನ ಅರ್ಧಂಬರ್ಧ ಮಾಡಿ ಆ ಮನೆ ಪ್ರಾಪರ್ಟಿನ ಸೇಲ್ ಮಾಡಿಬಿಟ್ಟಿರ್ತಾರೆ. ಸೊ ನಿಮ್ಮ ಒಂದು ಯೋಗ, ಆ ಸಮಯ ನೀವು ಯಾವಾಗ ಪ್ರಾರಂಭ ಮಾಡ್ತೀರಾ ಪ್ರತಿಯೊಂದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನೆಲ್ಲ ನೀವು ಟ್ರಯಾಂಗ್ಯುಲರ್ ಆಗಿ ನೀವು ಕರೆಕ್ಟಾಗಿ ನೋಡ್ಕೊಂಡು ಮ್ಯಾಚ್ ಮಾಡಿದಾಗ ಮಾತ್ರನೇ ನಿಮಗೇನು ಕಂಪ್ಲೀಟ್ ಆಗೋದು. ಎಷ್ಟು ಚೆನ್ನಾಗಾಗುತ್ತೆ. ನಾನು ಎಷ್ಟು ಜನಕ್ಕೆ ಆ ಮುಹೂರ್ತ ತೆಗೆದುಕೊಟ್ಟಿದ್ದೀನಿ. ಮನೆ ಸ್ಟಾರ್ಟ್ ಮಾಡಿದಾಗ್ಲೂ ಸಹ ಅವ್ರಿಗೆ ಆ ಒಂದು ಕಾನ್ಫಿಡೆನ್ಸೇ ಇರಲ್ಲ, ನಾನು ಕಂಪ್ಲೀಟ್ ಮಾಡ್ತೀನ ಅನ್ನೋ ಅಷ್ಟು ಅವ್ರಿಗೆ ಹಣದ ಒಂದು ವ್ಯವಸ್ಥೆ ಹಂಗೆ ಆಗ್ಬಿಡುತ್ತೆ. ಏನೋ ಒಂದು ಲೋನ್ ಸ್ಯಾಂಕ್ಷನ್ ಆಗೋದಿರ್ಬೋದು, ಅಥವಾ ಬೇರೆ ಯಾರ ಹತ್ರನೋ ಕೇಳೋಂಥದ್ದಿರ್ಬೋದು, ಏನೋ ಒಂದಷ್ಟು ಅವರು ಇಟ್ಕೊಂಡಿರ್ತಾರೆ, ಇನ್ನೊಂದಷ್ಟಕ್ಕೆ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಒಂದು ಸ್ವಲ್ಪ ಲೋನ್ ಆದರೆ ನಾನು ಮನೆ ಕಂಪ್ಲೀಟ್ ಮಾಡ್ಕೊಳ್ಬಹುದು ಅಂತ ಹೇಳಿ. ಅಷ್ಟು ಚೆನ್ನಾಗಿ ಸೂಪರ್ಬಾಗಿ ಅವ್ರಿಗೆಲ್ಲ ಅನುಕೂಲತೆಗಳು ಕೂಡ ಆಗ್ಬಿಡುತ್ತೆ. ಅಷ್ಟು ಅನುಕೂಲತೆಗಳನ್ನ ನೋಡಿಕೊಂಡು, ಆ ಯೋಗವನ್ನು ನೋಡಿಕೊಂಡು ಸಹ ನೀವು ಸ್ಟಾರ್ಟ್ ಮಾಡಿದಾಗ ಮಾತ್ರನೇ ಇಷ್ಟೆಲ್ಲ ನಿಮಗೆ ಮಾಡೋಕ್ಕೆ ಸಾಧ್ಯ ಆಗೋದು. ಎಷ್ಟೊಂದು ಜನ ಸ್ಟಕ್ ಆಗ್ತೀರಾ. ಸೊ ಆ ಥರ ಏನಾದರೂ ಇತ್ತು 2025ನಲ್ಲಿ ಕಂಪ್ಲೀಟ್ ಮಾಡುವಂಥ ತುಂಬ ಒಳ್ಳೆಯ ಯೋಗ ಇದೆ. ಕೆಲವು ಪರಿಹಾರಗಳು ತುಂಬಾ ಅವಶ್ಯಕತೆ ಇದೆ, ನಾನು ಇಲ್ಲ ಅಂತಿಲ್ಲ. ಬಟ್ ಏನು ಆ ಪರಿಹಾರಗಳು ತಿಳಿಸ್ಕೊಡ್ತೀನಿ. ಅಶ್ವಿನಿ ನಕ್ಷತ್ರದವರು ವೆರಿ ಲಕ್ಕಿ ಅಂತಲೇ ಹೇಳ್ಬೋದು, ಫಾರ್ಚುನೇಟ್ ನಕ್ಷತ್ರ. ಎಷ್ಟೇ ಓವರ್ ಕಾನ್ಫಿಡೆಂಟ್ ಆಗ್ತಿರೋ ಅಷ್ಟೇ ಅಗ್ರೆಸಿವ್ ಇನ್ ನೇಚರ್ ಇರ್ತೀರಾ, ಬೇಗ ಕೋಪ ಬರುತ್ತೆ, ಬಟ್ ಅಷ್ಟೇ ಬೇಗನೆ ಶಾಂತರಾಗ್ತೀರಾ. ಫ್ಯಾಮಿಲಿ ಓರಿಯೆಂಟೆಡ್, ಒಂದು ಕಮಿಟ್ಮೆಂಟ್ ತೊಗೊಂಡು ಒಂದು ಡಿಸಿಷನ್ ತೊಗೊಳ್ತು ಅಂದರೆ ಅದನ್ನು ಕಂಪ್ಲೀಟ್ ಮಾಡ್ತೀರಾ ನೀವು ಮುಂದೆ ಅಂದರೆ ಆ ಒಂದು ಇದರಿಂದ ಸ್ಟೆಪ್ಪಿಂದ ಹಿಂದೆ ಬರೋದೇ ಇಲ್ಲ. ನನ್ನ ಕೈಲಿ ಆಗಲ್ಲ ಅನ್ನುವಂಥ ಒಂದು ಇದೇ ಇರೋದಿಲ್ಲ. ಅಷ್ಟು ಚೆನ್ನಾಗಿ ನಿಮ್ಮ ಒಂದು ಲೈಫಲ್ಲಿ ಪ್ರತಿಯೊಂದು ಪರಿಪೂರ್ಣವಾಗಿ ನಿಮಗೆ ಸಿಗ್ತಾ ಹೋಗುತ್ತೆ.
ಬಲ ಚೆನ್ನಾಗಿದೆ, ಗುರುವಿನ ಬಲ ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ. ಯಾಕಂದರೆ ಗುರು ಆಲ್ಮೋಸ್ಟ್ ನಿಮಗೆ ತುಂಬಾ ಕೇತು ಇತ್ತು ಅಂದರೆ ಗುರುವಿನ ಒಂದು ಅನುಗ್ರಹ ಆಟೋಮೆಟಿಕ್ ಬಂದಂಗೆ. ಸ್ಪಿರಿಚುವಲ್ ಓರಿಯೆಂಟೆಡ್ ಪರ್ಸನ್ಸ್ ಅಂತ ಅನ್ಬೋದು. ಹೆಚ್ಚಾಗಿ ಐಡಲ್ ಗಾಡ್ಸ್ನ ನೀವು ಬಿಲೀವ್ ಮಾಡಲ್ಲ, ಬಟ್ ಸ್ಪಿರಿಚುವಲ್ ಗಾಡ್ನ ಖಂಡಿತ ಬಿಲೀವ್ ಮಾಡ್ತೀರಾ. ಎನರ್ಜೀಸ್ನ ಚೆನ್ನಾಗಿ ಬಿಲೀವ್ ಮಾಡ್ತೀರಾ. ಇಂಟ್ಯೂಷನ್ ಪವರ್ ಇದೆ ನಿಮಗೆ, ಒಂದು ರೀತಿಯಲ್ಲಿ ಇಂಟ್ಯೂಷನ್ ಪವರ್ ಅಂತ ಹೇಳ್ತೀವಿ, ಅದು ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಆ ಇಂಟ್ಯೂಷನ್ನ ನೀವು ಇನ್ಕ್ರೀಸ್ ಮಾಡ್ಕೋಬೇಕಷ್ಟೇ. ಎಷ್ಟೋ ಸಲ ನಿಮಗೆ ನಿಮ್ಮ ಮನಸ್ಸು ಹೇಳುತ್ತೆ, ಈ ಒಂದು ಕೆಲಸ ಮಾಡು ಅಥವಾ ಈ ಒಂದು ಕೆಲಸ ಮಾಡಬೇಡ ಅನ್ನೋಂಥದ್ದು. ಬಟ್ ನೀವು ಎಷ್ಟೋ ಸಲ ಕೇಳಲ್ಲ, ಅದ್ರ ವಿರುದ್ಧವಾಗಿ ಹೊಟ್ಟೋಗ್ತೀರಾ. ಸೊ ಇಂಟ್ಯೂಷನ್ ಪವರ್ ತುಂಬ ಚೆನ್ನಾಗಿದೆ, ಅದನ್ನ ಕರೆಕ್ಟಾಗಿ ಫಾಲೋ ಮಾಡಿ, ನಿಮ್ಗೆ ಖಂಡಿತ ಇದನ್ನು ಬೆನಿಫಿಟ್ ಆಗುತ್ತೆ. ಏನು ಮಾಡ್ಬೋದು ಮೇಡಮ್ ಪರಿಹಾರ 2025ನಲ್ಲಿ? ವಿಶೇಷವಾಗಿ ದುರ್ಗಾ ಪಾರಾಯಣ ಮಾಡುವಂಥದ್ದು. ನಿಮಗೆ ದುರ್ಗಾ ಸಪ್ತಶತಿ ಅಂತ ಏನೋ ಪುಸ್ತಕ ಸಿಗುತ್ತೆ, ಅದನ್ನು ನೀವು ಪ್ರತಿನಿತ್ಯ ಹೇಳ್ಕೊಳ್ಳುವಂಥದ್ದು. 2025ನಲ್ಲಿ ವಿಶೇಷವಾಗಿ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು, ಮೇಷ ರಾಶಿಗೆ ಸಂಬಂಧಪಟ್ಟಿರುವಂಥದ್ದು, ಯಾವುದೇ ಇದಿರಲಿ, ನಿಮ್ಮ ಡೇಟ್ ಆಫ್ ಬರ್ತು ಏನೇ ಇದ್ರೂ, ಬಟ್ ನಿಮ್ಮ ಲಗ್ನ ಚಾರ್ಟ್ ಅಥವಾ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿ ನಿಮಗೆ ಅಶ್ವಿನಿ ನಕ್ಷತ್ರ mesharashi ಬಂದಿತ್ತು ಅಂದರೆ ಈ ವಿಶೇಷವಾಗಿರುವಂತಹ ಬ್ರೇಸ್ಲೆಟು, ಇದು ರೆಡ್ ಜಾಸ್ಪರ್ ಅಂತ ಹೇಳಿ ನಿಮಗೆ ಇದರ ಜೊತೆಗೆ 7 ಚಕ್ರಾಸು ಬೀಚ್ ಸಹ ನಾನು ಹಾಕ್ಸಿದ್ದೀನಿ. ತುಂಬ ವಿಶೇಷವಾಗಿರುವಂಥದ್ದು, ಪಾಸಿಟಿವ್ ಎನರ್ಜಿ ಹೆಚ್ಚಾಗಿ ಬರುತ್ತೆ. ಮೆಡಿಕಲ್ ಹೆಲ್ತ್ ಇಶ್ಯೂಸ್ ವಿಚಾರವಾಗಿ ನಾನು ತುಂಬ ಹೇಳ್ತಾ ಇದ್ದೆ, ತುಂಬ ಪ್ರಾಬ್ಲಮ್ಸ್ ಇದೆ 2025ನಲ್ಲಿ, ತುಂಬ ಹೀಟ್ ಬಾಯ್ಲ್ಸ್ ಆಗುವಂಥದ್ದು ಅಥವಾ ವಿಶೇಷ ಹೆಲ್ತ್ ವಿಚಾರವಾಗಿ ನೀವು ವಿಶೇಷ ಗಮನ ಕೊಡಬೇಕು ಅಂತ ಹೇಳಿ ನಾನು ತಿಳಿಸ್ಕೊಡ್ತಾ ಇದ್ದೆ. ಅಂಥವ್ರಿಗೆ ಈ ಒಂದು ಬ್ರೇಸ್ಲೆಟ್ಟು ಕಂಪ್ಲೀಟ್ ವರ್ಷ ಮೇಡಮ್ ಯಾವ ರೀತಿ ಹಾಕೊಳ್ಳೋದು, ಹೇಗೆ, ಬೆಳಿಗ್ಗೆಯಿಂದ ಸಂಜೆವರೆಗೂ ನೈಟ್ವರೆಗೂ ಇರಲಿ ನಿಮ್ಮ ಕೈಯಲ್ಲಿ, ನೀವು ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಅಥವಾ ನೀವು ಮನೇಲೇ ಇರೋಂಥವ್ರಾಗಿರಲಿ, ಯಾರೇ ಇರಲಿ, ಕೈಯಲ್ಲಿ ಯಾವಾಗಲೂ ಇರಲಿ, ಇದು ನೈಟ್ ಟೈಮ್ಸ್ ತೆಗ್ದಿಡಿ, ಸೆಲ್ಫ್ ಹೀಲ್ ಆಗುತ್ತೆ. ಈ ಇರುವಂತಹ ಕ್ರಿಸ್ಟಲ್ಸು ಅಷ್ಟೊಂದು ಮ್ಯಾಜಿಕಲ್ ಆಗಿ ವರ್ಕ್ ಆಗುತ್ತೆ ನಿಮಗೆ. ಬೇರೆ ಎಲ್ಲ ಪರಿಹಾರ ಮಾಡ್ತಿರ್ಬೋದು ನೀವು, ದೇವಸ್ಥಾನಕ್ಕೆ ಹೋಗುವಂಥದ್ದು, ಬೇರೆ ಹೋಮ ಹವನಗಳನ್ನ ಮಾಡಿಸುವಂಥದ್ದು ಪ್ರತಿಯೊಂದು ಮಾಡಿಸ್ಬೋದು, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ಇದು ತುಂಬ ಸರಳವಾಗಿ ಸಿಂಪಲ್ ಆಗಿ ನಿಮಗೆ ಪ್ರೊಟೆಕ್ಟ್ ಆಗುತ್ತೆ. ಈ ಒಂದು mesharashi ಅಶ್ವಿನಿ ನಕ್ಷತ್ರದವರೆಗೆ ಬಳಕೆ ಆಗುವಂಥ ವಿಶೇಷವಾಗಿರುವಂಥ ಬ್ರೇಸ್ಲೆಟ್ ಇದು. ಸೊ ಕೈಗೆ ಹಾಕೋಬೋದು, ಹೆಣ್ಣು ಮಕ್ಕಳಾದರೆ ಲೆಫ್ಟ್ ಹ್ಯಾಂಡ್ಸ್ಗೆ ಹಾಕೊಳ್ಳಿ, ಗಂಡು ಮಕ್ಕಳಾದರೆ ರೈಟ್ ಹ್ಯಾಂಡ್ಗೆ ಹಾಕೊಳ್ಳಿ. ಸೊ ಎಷ್ಟೊಂದು ಜನ ಕನ್ಫ್ಯೂಷನ್ ಇರುತ್ತೆ, ಮೇಡಮ್ ನಾವು ಲೆಫ್ಟ್ ಹ್ಯಾಂಡ್ಗೆ ಹಾಕಬಾರ್ದು ಅಂತ ಹೇಳ್ತಾರೆ, ಲೆಫ್ಟ್ ಹ್ಯಾಂಡ್ಗೆ ಹಾಕೊಳ್ಬೋದಾ ಇಲ್ವಾ ಅಂತೆಲ್ಲ ಹೇಳಿ. ಬಟ್ ಹೆಣ್ಮಕ್ಳು ಖಂಡಿತ ವಿಶೇಷವಾಗಿ ಲೆಫ್ಟ್ ಹ್ಯಾಂಡ್ಗೆ ಹಾಕೋಬೋದು. ಆ್ಯಕ್ಚುಲಿ ಆಪ್ಷನ್ಸ್ ಇದೆ, ತುಂಬ ಲಕ್ಕಿ ಅನ್ಬೋದು ಈ ವಿಚಾರದಲ್ಲಿ ಹೆಣ್ಮಕ್ಳಿಗೆ. ಈವನ್ ಜೆಮ್ ಸ್ಟೋನ್ಸು ಅಷ್ಟೇ, ಉಂಗುರಗಳು ಅಷ್ಟೇ, ನೀವು ಲೆಫ್ಟಿಗೂ ಹಾಕೊಳ್ಬೋದು, ಈವನ್ ರೈಟಿಗೂ ಹಾಕೋಬೋದು. ಇಷ್ಟೇ ಅಂತ ಎಲ್ಲರಿಗೂ ಒಳ್ಳೇದಾಗಲಿ. ಹೊಸ ವರ್ಷ, ಕ್ಯಾಲೆಂಡರ್ ವರ್ಷ ಬದಲಾವಣೆ ಎಲ್ರಿಗೂ ಸಹ ಒಂದು ಶುಭವಾಗಿ ನಿಮ್ಮ ಆಯುರ ಆರೋಗ್ಯ, ನೀವು ಅನ್ಕೊಳ್ಳೋವಂಥದ್ದು ಪ್ರತಿಯೊಂದು ನೆರವೇರಿಕೊಳ್ಳಿ ಅಂತ ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇಷ್ಟೆಲ್ಲ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.